ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ.
ಯಾರಪ್ಪ ಡಲ್ಲ ಭಾಡೆ? ಏನ್ ಮಾಡತ್ತಿ ನೀನ?
ಏ ಮೊಬೈಲ್ ನೋಡಾಕ್ತೀನಿ ಅವು.
ಹರಿಯಾಗಿನ ಸಂಚಾನ ಇದನ್ನ ಹೊರೆ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನಿನಗ?
ಇಲ್ಲ, ಮೊಬೈಲ್ ನೋಡಾಕತ್ತೀನಿ.
ಅಲ್ಲ, ತಿಂತಿ ಕುಂದಿರ್ತಿ ತಿಂತಿ ಕುಂದಿರ್ತಿ, ಮೂರೊತ್ತು ಪನ್ಯ ಸರ್ಸುದ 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 ಸರ್ಸುದ, ನನಗಂತೂ ಸಾಕ್ ಸಾಕ ಹೋಗೈತಿ. ಅದೇನ್ಲಾ ಯೂಟ್ಯೂಬ್ದಾಗ ವಿಡಿಯೋ ನೋಡ್ತಿ, ಗೇಮ್ ಅಂತ ಡಿಚಿಕ್ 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 ಗೇಮ್ ಅಂತ, ಏನ್ಲಾ ಅದ ತಿನ್ನೋದು ಕುಂದ್ರದು ಅಂತ ಬಿಟ್ರೆ ಬೇರೆ ಹಾರನೇ ಇಲ್ಲ ನಿನಗ?
ಇಲ್ಲ.
ಸಾಲಿಗೆ ಹೋಗಿಲ್ಲ 2 ದಿನ ಆತ. ನೀ ಸಾಲಿಗೆ ಹೋಗ್ಯಾರ ಎಷ್ಟು ದಿನ ಆತ ನೆನಪರ ಐತಿ ನಿನಗ?
2 ವಾರ ಆತ.
ಏ ನಾಚಿಕೆ ಬರ್ತೈತಿಲ್ಲ ಊರ್ ನಾಯಿ ನಿನಗ? ತಿಂದ್ಕಾರ ಕುಂಡ್ರದಷ್ಟ ಗೊತ್ತೈತಿ 2 ವಾರ ಆತಂತ.
ಅವ್ ಮಾಸ್ತರ್ ಬೈತಾನ ಸಾಲಿಗೆ ಹೋದ್ರೆ ಹೋಮ್ವರ್ಕ್ ಮಾಡಿ ಇಲ್ಲೋ ಅಭ್ಯಾಸ ಮಾಡಿ ಎಲ್ಲ ಕೇಳ್ಕೊಂಡ್ ಕುಂಡಿರ್ತಾನವ.
ಹೌದ್ ಮತ್ತ ಸಾಲಿಗೆ ಆಟ ಆಡಕ್ ಹೋಗ್ಯನ? ಎದಕ್ ಹೋಗಿ ಸಾಲಿಗೆ? ಕಲ್ಯಾಕ್ ಹೋಗಿಲ್ಲ?
ಹಾ,
ಮತ್ತ ಬರಿಬೇಕು, ಮತ್ತ ಬರ್ಲಿಕ್ಕಂದ್ರ ಕಾಲು ಬರ್ತ ಹೊಡಿತಾರ ಅವರು.
ಮಧ್ಯಾಹ್ನ ಊಟಕ್ಕೂ ಬಿಡಂಗಿಲ್ಲ.
ಹಾ, ಊಟಕ್ಕೆ ಬಿಡ್ದ ನಿನ್ನ ಹಂಗ ಬರ್ರಿ ಅಂತ ಕುಂಡಿಸ್ತಾರ, ಒಂದ್ ತಾಸು ಬಿಟ್ಟಿರ್ತಾರಂತಲ್ಲ.
ಏ 2 ತಾಸು ಬೇಕು ನನಗೆ, ಹಸು ಆಗಿರ್ತೈತಿ.
ಅಲ್ಲ ಎಷ್ಟು ತಿಂತಿಲ್ಲ? ಅಲ್ಲ ಇಲ್ಲಿ ಕೇಳಿ ಗುಂಡನ, ಅಪ್ಪ ಹೊರಗೆ ಹೋಗ್ಯಾರ 2 ತಿಂಗಳಾತ, ರೊಕ್ಕ ಕಳ್ಸಿಲ್ಲ, ಮನ್ಯಾಗಿನ ಪರಿಸ್ಥಿತಿ ನೋಡತಿಲ್ಲ, ನಿನಗ್ ಸಾಲಿ ಹೋಗುದು ಖಬರಿಲ್ಲ, ಹೆಂಗ್ ಹಿಂಗಾದ್ರ?
ಹೋಗ್ಕನ ಸಾಲಿಗೆ, ಮಾಸ್ತರ್ ಬೈತಾನ ಅವ್ನ್ಗೆ ಹೇಳಿ.
ಮಾಸ್ತರ್ ಬೈತಾನ ನಿನಗ?
ಹಾ,
ಕರೆಕ್ಟ್ ನೆನಪಾಡಿದಳು. ಮೊನ್ನೆ ಕಾಯಿಪಲ್ಲೆ ತರಕ್ ಹೊಂಟಿದ್ದೆ ನಾನು, ಹೋಗುವಾಗ ನೀ ಮಾಸ್ತರ್ ಭೇಟಿಯಾಗಿದ್ದ. ಅವಾಗೇನೋ ಪತ್ರದಾಗ ಬರ್ದಿದ್ದಂತ, ಏನ್ ಬರ್ದಿದ್ದೆಪ್ಪ? ಹಾ
ಏನು ಬರ್ದಿಲ್ಲ ನಾ, ಯಾರಿಗ್ ಪತ್ರ ಬರ್ದಿಲ್ಲ,
ಖರೆ ಹೇಳ ಬಾಡ್ಯಾ, ಹಲಕಟ್ಟ ಬಾಡ್ಯಾ ಹೇಳ್ತಿಲ್ಲ?
ಕರೆಗೂ ಯಾರಿಗೂ ಬರ್ದಿಲ್ಲ,
ನಿನ್ನ ಕೈಯ ಮುರಿತೀನಿ ನೀನ. ನೀನು ಖರೆ ಹೇಳಿದಿ ಚಲೋ, ನನಗೆಲ್ಲ ಡೀಟೇಲಾಗಿ ಹೇಳ್ಯಾರ. ನೀ ಯಾವ್ದೋ ಹುಡುಗಿಗೆ ಪತ್ರ ಬರ್ದಿ ಅಂತ. ಸಾಲಿಗೆ ಸಾಲಿ ಕಲ್ಯಾಕ ಹೋಗ್ತೀಯೋ ಪತ್ರ ಬರ್ಯಾಕ ಹೋಗ್ತೀಯೋ ಹೇಳ್ತಿಲ್ಲ?
ಬರ್ದಿನಿ.
ಏನಂತ ಬರ್ದಿದ್ದಿ
ಭಾರಿ ಬರ್ದಿನ ಕೇಳಿ ಹೇಳ್ತೀನಿ ಕುಂಡ್ರಿ.
ಹೇಳ ಹೇಳ ಹೇಳ.
ರಕ್ತದಲ್ಲಿ ಪತ್ರ ಬರೆದಿರುವೆ ಬಣ್ಣ ಅನ್ಬೇಡ, ರಕ್ತದಲ್ಲಿ ಪತ್ರ ಬರೆದಿರುವೆ ಬಣ್ಣ ಅನ್ಬೇಡ, ನಾನಿನ್ನ ಪ್ರೀತಿಸುತ್ತಿರುವೆ ಅನ್ನ ಅನ್ಬೇಡ, ವಾ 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 ಅನ್ಬೇಕು ನೀ.
ಅಯ್ಯೋ ನಿನ್ನ ಬಾಯಾಗ ಒಂದಿಟ್ಟು ಬಿಸ್ಕೆಟ್ ಹಾಕ್ಲಿ.
ನಂಗೆ ಕ್ರೀಮ್ ಬಿಸ್ಕಿಟ್ ಬೇಕು ನೋಡ.
ಕ್ರೀಮ್ ಬಿಸ್ಕೆಟ್ ಬೇಕಾ? ಕರ್ಮ, ಇನ್ನೂ ತಿನ್ನೋದು ಮಾತಾಡ್ತೀರ ಹುಜನ ಹಂಟ್ಯ ಎಲ್ಲಿಟ್ಟಿ ಬುದ್ಧಿ ಇಟ್ಟ? ಸಾಲಿಗೆ ಹೊಂಟ್ರ ಚಂದ ಅಕ್ಷರ ಕಲತ್ಕಾರ ನಾಳೆ ಒಂದ್ ದೊಡ್ಡ ಮನುಷ್ಯ ಆದಂದ್ರ ನನ್ನ ಚಂದಾಗ ನೋಡ್ಕೋತಿ.
ಈಗ ದೊಡ್ಡವನಲ್ಲ,
ಹಿಂಗಲ್ಲಪ್ಪ, ತಿಂದ್ಕಾರ ಉಂಡಾಡಿ ಗುಂಡಂದ ಅಲ್ಲ ನಾ ಹೇಳ್ತಿದ್ದೆ ನೋಡ್ಲಾ, ದನಾ ಬೆಳ್ದಂಗ ಬೆಳ್ದಿ ಊರನ್ನಾರೆಲ್ಲಾರು ಒಂದು ಸಾರ್ ನಿನಗ. ಆಕಿ ಬಾಜು ಮನಿ ಸರೋಜದಾಳ ಅಂತ, ನಿನ್ನ ಮಗ ಏನ ಯವ್ವ ಹೆಂಗಾಗ್ಯಾನಂತೆ ಕಾರ. ನಾ ಅಂತೀನಿ ನನ್ನ ಮಗ ತಿಂದ್ರ ನಮ್ಮ ಮನೆ ತಿಂತಾನ, ನಿನ್ನ ಮನೆ ಏನೋ ತಿಂತಾನ ಅಂತ ಹೇಳ್ತೀನಿ.
ಹೊಟ್ಟಿ ಉರಿಯಕಿಗೆ ಅದ.
ಅದಕ್ಕ ಅವ್ರಿಗೆಲ್ಲ ಹೊಟ್ಟಿ ಉರಿತ ಆಜು ಬಾಜು ಮನೆಯವ್ರಿಗೆ. ನೀ ಚಂದ ತಿನ್ನತಿ ಖರೆ, ಸಾಲಿಗಾರ ಹೊಂಟಿಯ ನನ್ನ ಮರ್ಯಾದೆ ಯಾರ ತರತಿಯ ಇಲ್ಲ, ಎಲ್ಲ ಊರ ಹರಾಚಾಕತಿ. ನಿನಗಾರ ಚಂದ ಕಾಣತಿ ಅಪ್ಪ ಇದ?
ಇಲ್ಲ, ನಾನ ಚಂದದ.
ಅಯ್ಯ ನಾನು ಏನ್ ಚಂದ ಇದೆ ಮುಂಗ್ಲಿ ಮಾರ್ಯಾವಣ, ಹಿಂಗ ಅನ್ನಕ್ ನಾಚಿಕೆ ಬರ್ಲ ನಿನಗ? ಅಲ್ಲಲ್ಲ ಎದಕ್ ಹೊಟ್ಟಿ ಉರ್ಸಾತೀನಿ ನಾನು ಹಂಗ? ಒಂದಿಟ್ಟ ನೆಟ್ಟಗ ಸಾಲಿ ಹುಕ್ಕಿ ನಿದ್ದ ಮಾಡ್ತ ಹೇಳಿ.
ಹೋಗ್ಕನ್ ಸಾಲಿಗೆ ಮುಂದಿನ ವಾರ.
ಯಾವ ಹುಕ್ಕಿ ಹೇಳ? ಮುಂದಿನಾರ ಇವತ್ತು ಐತಾರ ಐತಿ, ನಾಳೆ ಸೋಮವಾರ ಐತಿ. ನೆಟ್ಟಗ ಸಾಲಿ ಹೋಗಿ ಚಂದಾಗ ಸಾಲಿ ಕಲ್ತಿ ಪಾಡಿರತ್ತೆ, ಇಲ್ಲ ಅಂದ್ರೆ ಕಸಬಾರ್ಗೆ ತೊಗೊಂಡ್ ಬೇನ್ ಅದನ್ನ ಸಾಲಿ ಮಟ.
ಆಕಿಗೆ ಸರೋಜಾಗ ಆರಾಮಿಲ್ಲ, ಆಕಿ ಮುಂದಿನ ವಾರ ಬರ್ತಾ ಆತ.
ಸರೋಜ ಯಾರಕ್ಕೆ
ಲೆಟರ್ ಬರ್ದಿಲ್ಲ.
ಹಂಗಂದ್ರ ಅಕ್ಕಿ ಸಲುವಾಗಿ ಸಾಲಿ ಹೊಂಟಿ ನೀನ?
ಹಾಂ,
ಏ ಹಲಕಟ್ಟ ಬಾಳ ಎಟ್ ಹೊಟ್ಟಿ ಉರ್ಸತ್ತಿಲ್ಲ, ದನ ಆಗಿಲ್ಲ. ಅಕ್ಷರ ಕಲತ್ ಕರ ನಮ್ಮ ಮನೆ ಇಟ್ಟು ಉದ್ದಾರ ಮಾಡ್ತಿ, ಎಳಗಿ ಮಾಡ್ತಿ ಅಂತ ಕರ ನಾ ಕಲ್ಸಾಕತ್ರ. ನೀ ಏನ್ಲ ಆಕಿ ಯಾವಾಕಿ ಸರೋಜ ಅನ್ನತ್ತಿಲ್ಲ, ಚಂದ ಕಾಣತೈತಿ ಅಲ್ಲ ಗುಂಡನ ನಿನಗಿದ ಹೇಳ, ಚಂದ ಕಾಣತೈತಿ ನಿನಗ?
ಏನು ಹೇಳಿ ನೀನೇ ಹೇಳಾಕತ್ತಿ, ಆಗಲಿಂದ್ರ ಹೊಕ್ಕೊಳಕತ್ತಿ.
ಯವ್ವ ನಾ ಹಡಿ ಗಡನಿ ಎಂತ ಬಾಡನ್ ಹಡನೆ ಯವ್ವ, ಸಾಕ್ಲ ನನಗಂತೂ ಸಾಕು ಸಾಕಾಗೈತಿ. ಈಗ ಬಿಡ ನೋಡ, ಮನ್ಯಾಗ ಸಕ್ರೆ ಚಾಪುಡಿ ಖಾಲಿಗೈತಿ, ರೊಕ್ಕ ಕೊಡ್ತು ಅಂಗಡಿ ಹೋಗ್ಯಾರ ಸಕ್ರೆ ಚಾಪುಡಿ ತಂದ್ಕೊಡು.
ನೀನ ತೊಗೊಂಬ.
ಏನ ನಾನ ತರ್ಬೇಕಾ? ಏ ಹಲಕಟ್ ಬೇಡ, ಏನಂತ ಹುಟ್ಟಿಲ್ಲ ನನ್ನ ಹೊಟ್ಯಾಗ, ಇದು ಹೇಗಿಲ್ಲ, ಇದೇ ಕಾಡತಿಲ್ಲ. ಒಂದ್ ಏನಾರ ಹೇಳಿರ ಮಾತ್ ಕೇಳ ಕಲಿಯಟ್ಟ.
ತರ್ತನಾಳ 30 ರೂಪಾಯಿ ಕೊಡ್ಬೇಕ ಮತ್ತು ನಂಗೆ ಮ್ಯಾಲೆ ಎಗ್ ರೈಸ್ ತಿನ್ನಾಕ ಹಸು ಆಗೈತೆ ಪೈಲಾನ.
ತರ್ತಿ ಹಾ, ಎದಕ್ಕಂತ 30 ರೂಪಾಯಿ?
ಎಗ್ ರೈಸ್ ಉಳ್ಳಾಗಡ್ಡಿ ಲಿಂಬಿಕಾಯಿ ಇಟ್ಕೊಂಡು
ಅಲ್ಲ ಭಾಡ್ಯ, ಮನೆಗೆ ಪೌನ್ಯಾರ ಬರತ್ತಾರ, ಅವ್ರ ಜೋಡಿ ಏನಾರ ಚಾ ಹಾಕ್ಯಾರ, ಅದ್ರಾಗ ಸಕ್ರೆ ಏನದ ಚುರುಮರಿ ಗಿರ್ಮರಿ ಏನಾರ ಮಾಡ್ತಾರ ಮನ್ಯಾಗಿಂದ, ಅವ್ರ ಜೋಡಿ ತಿನ್ನುಂತ್ಯ. ಅವ್ರ ಮುಂದೆ ಮರ್ಯಾದೆ ತೆಗಿಬೇಡಪ್ಪ, ನನ್ನಂತೆ ಮೊದ್ಲ ರೊಕ್ಕ ಕಡಿಮೆ ಅದಾವ, ಹೋಗ್ಯಾರ ಹೇಳಿದಾರ ತರ್ತಿಲ್ಲ.
ತರ್ತನ. 20 ರೂಪಾಯಿ ಕೊಡು ಬಿಸ್ಕಿಟ್ ತಿನ್ನಾಕ.
ಮತ್ತೆ ಬಿಸ್ಕಿಟ ಇಲ್ಲ ಮನ್ಯಾಗ ಚಾ ಮಾಡ್ತೇನೆ ಅಂತ ಹೇಳ್ತೀನಿಲ್ಲ.
ಅದ್ರ ಜೋಡಾರ ಎದ್ಕೊಂಡ್ ತಿನ್ನಾಕರ್ ಕೊಡ್ಲ.
ಏನ್ ಎದ್ಕೊಂಡ್ ತಿಂತೀಯ? ಕುಂದ್ರಿ ಇಲ್ಲೇ ತರ್ತಾನ ರೊಕ್ಕ.
ಲಂಗ ದೌನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಆಕೈತ್ ನನಗೆ ಪುಣ್ಯ.
ಅಬಾಬಾ ಹಲ್ಕಟ್ ಬೇಡ ಹೇಳ. ಅಲ್ಲಲ್ಲ ರೊಕ್ಕ ತಗೊಂಬರ್ತಾನಂತ ಈಗ ಹೋಗ್ಯಾನ, ಮತ್ತೆ ಲಂಗ ಧಾವನೆಲ್ಲ ಅವನೇ ನೋಡತ್ತಿಲ್ಲ. ಹೋತ ನಾನು ಹೊಂಟ ಎಟ್ಟಲ್ಲ ಎಟ್ಟು ತ್ರಾಸ ಮಾಡ್ತಿ? ರೊಕ್ಕ ತಗೋ ಹೋಗ್ ತಗೊಂಬರಾಗ.
ಎಗ್ ರೈಸಿನ ಬರ್ಲಿ
ಎಗರೆ ಸಲ ಸಕ್ರೆ ಚಾಪಿಡ್ ತಂದಿಲ್ಲ ಅಂದ್ರೆ ನಿನ್ನ ಮನೆ ಬಿಟ್ಟ ಹೊರಗೆ ಹಾಕ್ತೀನಿ ನೀನು ಕಾಲ ಮುರಿದ ಕಾರ.
ಅಟ 10 ರೂಪಾಯಿ ತರ್ತೀನಿ.
ಏ ಹೋಗ್ಲಾ, ಮೊದಲ ಅಲ್ದ ಮನಿಗೆ ಬಂದು ಮಂದಿಗೆ ಆಗ್ಲಿ, ಆಮೇಲೆ ನೀನ್ ನೋಡಂತ್ಯ. ಫೋನ್ ಹೋಗ್ ಮೊದಲು.
ಏ ತಾ ರೀಲ್ಸ್
ರೀಲ್ಸ್ ನೋಡಂಗಿಲ್ಲ.
ನಾವು ಹೋಗಂಗಿಲ್ಲ.
ಏ ಭಾಡ್ಯ, ರೀಲ್ಸ್ ನೋಡಂಗಿಲ್ಲ ಅಂತ ಹೇಳ್ಕೊಡ್ತಾನೆ, ಹೋಗ.
ಹಾಂ, ರೀಲ್ಸ್ ನೋಡಂಗಿಲ್ಲ. ಹಾಡಕ್ಕೆ 5 ನಿಮಿಷನೇ ಬರ್ತೀನಿ.
ದನ ಆಗಿಲ್ಲ, ಲಘು ಬಾ, ಬರ್ತಾ ಅವ್ರ. ಹುಚ್ಚನ ಹೊಂಟೆ ಏನಂದ್ ಗಂಟು ಬಿದ್ದೈತೆ ಮಗ.
ಏ ನಿನಗೆ ಹೇಳೀನಿ ಬೇರೆ ಗಾಡಿ ತರೋಣ ಅಂತೇಳಿ, ಯಾವ ಗಾಡಿ ತಂದೇವು ನೋಡದ. ಎಂಥ ಡಕೋಟ ಗಾಡಿ ಐತಿ ಹೊಲಸ, ಎಲ್ಲಿ ಬೇಕಾದಲ್ಲಿ ಪಂಚರ್ ಆಕೈತಿ, ಎಲ್ಲಿ ಬೇಕಾದಲ್ಲಿ ನಿಲ್ತೈತಿ, ಮತ್ತು ನೆಟ್ಟಂಗೆ ಪೆಟ್ರೋಲ್ನ ಹಾಕಂಗಿಲ್ಲ. ಈಗ ಮದ್ವೆ ಗಾಡಿ ನಡ್ಕೋತ ಕೊಟ್ಟುದ ಏನು ಅಡ್ಡಾಡ್ಕೋತ? ಇನ್ನು ಲಾಸ್ಟ್ ಒಂದು ಉಳ್ದೈತಿ.
ಇಲ್ಲೇ ಇಲ್ಲೇ ಐತ್ಲ,
ಆ ಲಕ್ಷ್ಮ ಒಂದು ಮನೆ ಹುಡುಕ್ಯಾಡ್ಬೇಕ, ಆಕಿನ ಮನೆ ಒಂದು ಸಿಗುವಾತ ಮಾರನ. ನಮ್ಮವ್ವ ಇದ್ದಾಕಿ ಮತ್ತು ಆಕಿ ಕೊಡ್ಲಿಲ್ಲ ಅಂದ್ರೆ ಆಕೆ ಏನೋ ಭಾಳ ಒಡವಡಿ ಮಾಡ್ತಾಳಂತ, ಎಲ್ಲ ಕಡೆ ಹೋಗಿ ಮುಚ್ಚುತ್ತಾಳಂತ.
ಇಲ್ಲೇ ಇಲ್ಲೇ ಐತಿ ಬಾ.
ಮತ್ತೆ ಆಕೆ
ಇವ್ನು ಕೇಳಮ್ಮ ಎಲ್ಲಿ ಕೇಳ.
ಏನಾತ್ರಿ?
ಎಟ್ಟ ಮೊಬೈಲ್ ಒಳಗೆ ಹೋಗ್ಯೋ ಹೊಕ್ತೇ ನೋಡು ಮೊಬೈಲ್ ಒಳಗೆ.
ಅದು ಬಿಡ್ರಿ, ಏನಾತ್ ನಿಮ್ಮ ಕೆಲಸ ಏನು ಹೇಳ್ರಿ?
ಯಾವ್ದ ಯಾರ್ದ? ಹಾಂ, ಲಕ್ಷ್ಮ ಅವ್ರ ಮನೆ ಗೊತ್ತೈತಿ ನಿನಗೆ?
4 ಮಂದಿ ಇದಾರೆ ಲಕ್ಷ್ಮವ್ವ ಅಂತ.
ಆಯ್ತು, ಗಿಡ್ಡ ಅದ ನೋಡ ಒಂದಿಟ.
ಗಿಡ್ಡ ಅದಾಳು, ಒಡವಡಿ ಅದಾಳು, ಓಣ್ಯಾಗ ಎಲ್ಲ ಬ್ಯಾಸತ್ತಾರಂತ ಮಂದಿ, ಎಲ್ಲರಿಗೂ ಒದ್ರಿಕೋತ ಅಡ್ಡಾಡ್ತಾಳಂತ.
ಗಿಡ್ಡ ಉದ್ದ ಕೂದಲ್ನಾಕಿ ಕರ್ರಗ ಒಡವಡಿ ನಮ್ಮ ಅವ್ವಾರೇಕೆ ಅಂದಂಗ ಏನು ಕೆಲ್ಸ ಐತ್ರಿ?
ಹಾ ಹಾ ಹಾ. ಏ ನಿಮ್ಮವ್ವ ಏನ ಚಲೋ ಅದಾಳ, ಚಲೋ ಅದಾಳ, ಹಂಗ ಸುಮ್ಮ ಅನ್ನತ್ತಿದ್ದನ ಕಾಮಿಡಿ ಮಾಡ.
ಮಸ್ತ್ ಅದ ಸುಮ್ಮ.
ಏ ಮಸ್ತ್ ಅಲ್ಲೋ, ಏ ನೀ ಏನು ಮಸ್ತ್ ಅಂತೀಯೋ, ಮಸ್ತ್ ಅಲ್ಲ.
ಏ
ಅಂದ್ರೆ ಚಲೋ ಅದಾಳು. ನಮ್ಮವ್ವ ಹೋಗಿ ಮದ್ವೆ ಕಾರ್ಡ್ ಕೊಟ್ಟ ಬಾ ಅಂದಳು.
ಮದ್ವಿ ರೀ?
ಹಾಂ, ಅವ್ರ ಮನೆ
ಊಟ ಇರೈತ್ರಿ?
ಹಾ, ಊಟ ಫುಲ್ಲ.
ಮದ್ವೆ ಅಂದ್ಮೇಲೆ ಊಟ ಇರೋದನ್ನಲ್ಲ. ನಿನ್ನ ಲೆಕ್ಕಕ್ಕೆ ನೋಡ್ರೆ ನೀ ಬರಾಕ್ ಹೋಗ್ಬೇಡಪ್ಪ. ಮತ್ತೆ ಮೊದ್ಲ ಬಜೆಟ್ದಾಗ ಮದ್ವೆ ಐತೆ, ನೀ ಬಂದಂದ್ರ ಅರ್ಧ ಬಜೆಟ್ ಅಲ್ಲಿ ಖುಲ್ಲ ಆಕೈತಿ ನಮ್ಮದು.
ಯಾವಾಗೈತ್ರಿ ಮದ್ವಿ? ನಾಳೆ ಐತ್ರಿ?
ಆ ಮದ್ವೆ ಡೇಟಲ್ಲಿ ನಾ ಮನ್ಯಾಗ ಹೇಳ್ತನ, ಮನೆ ಕರ್ಕೊಂಡು ಹೋಗ್ತೀವ ಇಲ್ಲೇ ನಿಂತು ಕೇಳ್ತೀವಲ್ಲ.
ಮನ್ಯಾಗ ಹೋತು.
ಬರ್ರಿ ಬರ್ರಿ, ನಿಮ್ಮ ಸಂಬಂಧ ಚಾ ಮಾಡ್ಸಾಕ ಚಾ ಪುಡಿ ತರಕ ನಮ್ಮವ್ವ.
ಹಾಂ ಹಾಂ, ನೀ ಚಾ ಮಾಡ್ಸಕ್ ಚಾ ಸಕ್ರೆ ತೊಗೊಂಡ್ ಬರತ್ತಿದ್ದೆ ನೀ?
ಹಾಂ, ಏನು ಮಾಡ್ಸಿರಿ ಅಡಿಗೆ?
ಅಯ್ಯ ಚಲೋ ಬಿಡ.
ಅಣ್ಣ, ನನಗೆ ಗೊತ್ತಾತ ಅವ್ರ ಮಗ ಅನ್ನೋದು ಇವ. ಅದಕ್ಕೆ ನಾ ಕಾಮಿಡಿಲಿ ಹಾಕಿ ಜಿಡ್ಡ ಜಿಡ್ಡ ಐನೆ.
ಹೌದೇನು?
ಹಾಂ
ನೀ ಬ್ಯಾರದ ಏನಾರ ಪರಿಚಯದ ಇರ್ತಿರಲ್ಲ ಅಂದ್ರೆ ಇಲ್ಲೇ ಹೊಲ್ದಾಗ ಕರ್ಕೊಂಡೋಗಿ ಬಿಡ್ತೀನಿ ನಿನ್ನ.
ನಾನು ಎಲ್ಲಿ ತಗೋಪ್ಪ, ಅಟ್ಟನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅಂದಂಗೆ ನೀವು ಮನ್ಯಾಗ ಏಟ ಬಂದಿರ್ತೀರ?
ನಾನು ಅಪ್ಪ ಊರಿಗೆ ಏನ್ರಿ, ನಾನು ನಮ್ಮ ಆಟ ಇರ್ತೀರಿ.
ಹೌದಾ? ಹಾಂ, ಮದ್ವೆ ದೋಸ್ತ್ ನೀ ಮನ್ಯಾಗ ಇರ, ಬರಾಕ್ ಹೋಗ್ಬೇಡ.
ಏ
ಯಾಕಂದ್ರೆ ಬಜೆಟ್ ಕಡಿಮೆ ಐತಿ ಮೊದ್ಲ ನಮ್ಮದ.
ನೀವು ಬೀಗ್ರ ಹಾಕಿರಿ,
250 ಹೇಳ್ತೀನಿ ಕೇಳಿಲ್ಲ, 250 ಮಂದಿದು ಹೇಳೈತಿ ನಾವು. ನೀ ಬಂದಂದ್ರೆ 150 ಮಂದಿ ನಿಂದ ಬಜೆಟ್ ಆಕೈತಿ. ಆಮೇಲೆ 100 ಮಂದಿಗೆ ಅಟ್ಟ ಊಟ ಮಾಡಿಸ್ಬೇಕಾಕೈತಿ ನಾವು.
ಅಸಹ್ಯ ಮಾಡಾಕಿರಿ ನೀವು. ಮನೆ ಕರ್ಕೊಂಡು ಹೋಗಿಲ್ಲ, ಮನೆ ಕರ್ಕೊಂಡು ಹೋಗ.
ಏ ಅಸಹ್ಯ ಇಲ್ಲ ಇಲ್ಲ ಇಲ್ಲ, ಬಾರೋಪ್ಪ, ಇಲ್ಲ ಬಾ, ಇಲ್ಲ ಬಾ, ಕರ್ಕೊಂಡು ನಿನ್ನ ಸಲಾಗಿ ಒಂದು ಕ್ವಿಂಟಲ್ ಹೆಚ್ಚು ಹಾಕಿಬಿಡು ಹೇಳಿ ಒಂದು ಸಲ. ಹೆಂಗಂದೆ?
ಹಾಂ,
ಬ್ಯಾಟ್ ಇದು ಮಾಡಿರ್ಲ.
ಏ ಬ್ಯಾಟಿಗೆ ಇಟ್ಟಿಲ್ಲ, ಶಾಕಾಹಾರಿ ನಮ್ಮದು. ಏನಿದ್ರು ಶಾಕಾಹಾರಿ, ಬ್ಯಾಟಿಗೆ
ನಮ್ಮಲ್ಲ ಬದ್ನಿಕಾಯಿ ಪಲ್ಯ.
ಅಯ್ಯ
ಬದ್ನಿಕಾಯಿ ಪಲ್ಯ, ಹುಗ್ಗಿ, ಅನ್ನ, ಸಾರು ಆಟ.
ಬರ್ರಿ, ಇಲ್ಲೇ ಬಾತ್ ನೋಡ್ರಿ ನಮ್ಮ ಮನೆ, ಬರ್ರಿ ನೋಡ್ರಿ. ಯಾವ ಬರ್ರಿ ಬರ್ರಿ ನೀವು, ಯಾವ ಬರ್ರಿ ಬರ್ರಿ ಕುಂಡ್ರಿ ಬರ್ರಿ, ಚಾ ಮಾಡಕ್ ಹೇಳ್ತೀನಿ ಸರ್.
ಹಾಂ, ಜಲ್ದಿ ಮಾಡಂತೇಳಪ್ಪ, ಜಲ್ದಿ ಕರಿ ಒಂದು ಸ್ವಲ್ಪ.
ಮತ್ತೆ ಹೋಗ್ಬೇಕು, ನಾವು ದೂರ ಹೋಗ್ಬೇಕು.
ಯಾವ ಹಿಡಿಯತ್
ಮನೆ ಭಾಳ ಚಲೋ ಐತಿ.
ಹ್ಞೂ, ಮಾ ಒಟ್ಟು ಮದ್ವೆ ಮಾಡ್ಕೊಳತ್ತೀನಿ. ನಂಗೊಂದು ಹೆಣ್ಣು ಇದ್ರು ನೋಡಪ್ಪ ಎಲ್ರ.
ಏ ಗಪ್ಪಿರೋ, ಮೊದ್ಲ ನನಗೆ ಆಗ್ಬೇಕಂದ್ರೆ ರಗಡ್ ರಾಮಾಯಣ ಆಗೈತಿ. ಆ ಲಪಡ ಮಾಡಿ ಈ ಲಪಡ ಮಾಡಿ ಲಾಸ್ಟಕ್ಕೆ ಒಂದು ಹುಡುಗಿನ ಪಸಂದ್ ಮಾಡಿ ಈಗ ಅವರು ಹ್ಞೂ ಅಂದಾರ, ನಮ್ಮ ಮನ್ಯಾಗ ಹ್ಞೂ ಅಂದಾರು, ಮದ್ವೆ ಮಾಡಕತ್ತಾರ. ಗಪ್ರ ಮೊದ್ಲ ತಲೆ ಕೆಡಿಸ್ಬೇಡ, ನಂದು ಆಗಲಿ, ಆಮೇಲೆ ನಿಂದೊಂದು ಯಾವ್ದಾರ ಚಲೋ ಅಂತದ್ ನೋಡಿ ಫಿಕ್ಸ್ ಮಾಡ್ತೀನಿ. ತಲೆ ಕೆಡ್ಸ್ಕೊಬ್ಯಾಡ್ಲಿ ದೋಸ್ತ್ ಅಂದ್ರೆ ಹಂಗಿಲ್ಲೇ, ನಾ ನಿಂದು ನೋಡ್ಬೇಕಾಕೈತಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀ.
ಹಂಗೆ ಮಾಡಬೇಡ ಅವ್ರು, ಹಂಗೆ ಮಾಡಬೇಡ. ಅವ್ರ ತಂಗಿ ಗಿಂಗಿ ಇದ್ರೆ ಹೇಳ ಅಲ್ಲೇ.
ಏ ನೀ ಏನ ಈಗ ನನ್ನ ಮೋಸ ಓದ್ಯೋ ಹೆಂಗೇನ? ಗಪ್ ಮದ್ವೆ ಕಾರ್ಡ್ ಕೊಡಕ್ಕೆ ಬಂದು ಕೊಟ್ಟು ಹೋಗುನು.
ಆಯ್ತು ಆಯ್ತು.
ಸ್ವಲ್ಪ ಸ್ವಚ್ಛ ಮಾಡ್ತೀನಿ ಸರಿ. ನಾನು ಆ ಕಡೆ ಕುಂಡ್ರಿ, ಆ ಕಡೆ ಕುಂಡ್ರಿ,
ಏ ಹಿಂಗ್ಯಾಕೆ ಮಾಡತ್ತೀರಿ?
ಆ ಕಡೆ ಕುಂಡ್ರಿ.
ಹಿಂಗ್ಯಾಕೆ ಕೋಪ ಇವ ಮನಿಗೆ? ಅಯ್ಯಪ್ಪ, ಇಲ್ಲಿ ನೋಡಿಲ್ಲ ಲಕ್ಷ್ಮವ್ವ, ಓ ಲಕ್ಷ್ಮವ್ವ.
ಕಿಮ್ಮತ್ ಐತಿಲ್ಲ ಏನು? ಎಲ್ಲಿ ಅದು ಲಕ್ಷ್ಮಿ ಅಕ್ಕ ಎಲ್ಲಿ ಅದಳಪ್ಪ? ಯಾಕ
ಹಾ ಬಂದೆ. ಏ ಪೌನ್ಯಾರ್, ಏ ಹೊಂಟ್ಯಾ ತೆಗಿಲ್ಲ, ಕಾಲ್ ತೆಗಿಲ್ಲ.
ಹೇಳ ಯಾಕ ಏನ್ ನಿನ್ನ ಮಗ ಏನಿಲ್ಲ
ಪೌನ್ಯಾರ್ಲ ಅವ್ರ ಹುಚ್ಚ ನನ್ನ ಹಂಟ್ಯಾ. ಸರಿ ಸರಿ ಕೊಟ್ಟ ಕಡೆ. ಆರಾಮದಿರಲ್ಲಪ್ಪ?
ಹಾ ಆರಾಮ್ ನೋಡ್ರಿ, ನೀವ್ರಿ?
ಹಾ ನಾನು ಆರಾಮದೇ ನೋಡಪ್ಪ.
ನಿಮ್ಮ ಮಗ ಏನ್ರಿ?
ಗೊತ್ತಾಕತ್ತಿಲ್ಲ ಭಾವ ನಿನಗೆ, ಪೌನ್ಯಾರ ಅದಾರ ಅವ್ರ.
ಚಾ ಮಾಡ್ಲ ಹಸು ಆಗೈತೆ.
ಕೈ ಮುರಿತೇನೆ ನೋಡ, ಆ ನಮ್ಮಿ ಒತ್ತಾನ
ಮಾಡ್ತೀನಿ ತಡಿ. ಏನಾಗಿಲ್ಲಲ್ಲಪ್ಪ?
ಹಾ ಏನಾಗಿಲ್ರಿ, ಏನಾಗಿಲ್ರಿ.
ಅದ ಹಿಂಗ.
ಅದ ನಮ್ಮವ್ವ ಹೇಳ್ರಿ, ನಿಮ್ಮ ಮನಿಗಟ್ಟ ಹೋಗಿ ಮದ್ವೆ ಕಾರ್ಡ್ ಕೊಟ್ಟ ಬಾ, ಇಲ್ಲಂದ್ರ ಮತ್ತೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಹೆಸರು ಕೆಡಿಸ್ಕೋತ ಹೋಕ್ಕಳ, ಅಂದ್ರೆ ಹೇಳ್ಕೋತ ಹೋಕ್ಕಳ ಮದ್ವೆಗೆ ಅಂತೇಳಿ ಹಿಂಗಂತ ಹೇಳಿ ಕಳ್ಸ್ಯಾಳ್ರಿ. ಅದ ನಿಮ್ಮ ಮನೆ ಹುಡ್ಕ್ಯಾಡ್ಕೊತ ಬಂದ, ನೀವು ನಡಕ್ ಸಿಕ್ಕ್ರಿ ಅಲ್ಲೇ ಕರ್ಕೊಂಡ್ ಬಂದ್ರ.
ಹಾಂ ಹಾಂ, ನನ್ನ ಮಗ ಯಪ್ಪ.
ಹಾಂ
ಯಾವ ಊಟ ಐತೆ?
ಗೊತ್ತಾದ್ರ ನೋಡಿ.
ಐತಿ ತಡಿಲ ಭಾಡ್ಯ, ತಡಿ ಐತಿ. ಅಂದಂಗ ಯಾರ್ದಪ್ಪ ಲಗ್ನ?
ಹಾಂ, ನಂದರಿ.
ಹೌದನ?
ಹಾಂ.
ಇನ್ನೂ ಸಣ್ಣ ಓದಿಯಲ್ಲ, ಇಷ್ಟು ಲಗು ಲಗ್ ಸುಮ್ಮನೆ ಇದ್ದು ಕುಂದ್ರಲ್ಲ.
ಏ
ಅಂದ್ರ
ಏನು ಸಣ್ಣವಂತಿ ಬೇವ ನಂದು ನೋಡು, ಈಗ 27 ವಯಸ್ಸು ನಡತೈತಿ. ಮೊದ್ಲು ಹುಡುಗಿ ಹುಡ್ಕ್ಯಾಡಿ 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 ಸಾಕಾಗಿ ಲಾಸ್ಟಿಗೆ ಒಂದು ಯಾವುದೋ ಸಿಕ್ಕೈತಿ, ಅದನ್ನ ಮಾಡ್ಕೊಳಕತ್ತಾನ.
ಹಾಂ, ಅಂದಂಗ ಹುಡುಗಿ ಯಾರಪ್ಪ?
ಅದರ್ಲ ನಮ್ಮ ಗೋಕಾಕದಾಗ ತಳಗಿನ ಮನ್ಯಾಗ ಪಿಂಕಿ ಅಂತೇಳಿ.
ಹೋ, ಪಿಂಕಿ.
ಹಾಂ,
ಆಕೆ ಅಲ್ಲೇ ನಮ್ಮ ಇವ್ರ ನಮ್ಮ ಆಕಿ ನಮ್ಮ ಪರಿಚಯದ ಆಕಿ ಅಲ್ಲಪ್ಪ.
ಹೌದ್ರಿ? ಹಾಂ,
ಹಾಂ, ಗೊತ್ತೈತು ತಗೋ ನನಗೆಲ್ಲ.
ನಿಮ್ಗೆ ಏನು ಹೆಸರು ಪರಿಚಯ ಅವ್ರ? ಹಾಂ, ಹೌದಾ? ನಿಮ್ಗೆ ಹೆಂಗೇನು ಪರಿಚಯ ರೀ?
ಆಕಿ ಇಲ್ಲೇ ನಮ್ಮ ಪೌನ್ಯಾರಾಗೆ. ಆಕಿ ನಮ್ಮ ಕಾಕಿ ಅದಲ್ಲ, ಕಾಕಿಗೆ ಅಲ್ಲೇ ಸ್ವಲ್ಪ ರಿಲೇಷನ್ ಆಗ್ಬೇಕಲ್ರಿ.
ಹಾಂ, ಹೌದೇನು?
ಹೌದೇನ್ರಿ? ಹಾಂ, ಚಲೋ ಆತು ಬಿಡ್ರಿ.
ಹಾಂ
ನೀವು ರಿಲೇಷನ್, ನೀವು ರಿಲೇಷನ್, ನಾನು ರಿಲೇಷನ್. ನೀವು ಹಿಂಗ್ಯಾಕ್ರಿ?
ಹಾಂ, ಅದ ಸುಮ್ ಕುಂದ್ರಲ್ಲ, ಅವ್ನು ಮುಜನ ಹಂಟೆ.
ಏನಾಗೈತಿ ನಿಮ್ಗೆ? ಹಿಂಗ್ಯಾಕೆ ಮಾಡಕತ್ತ ನೀವು?
ಸುಮ್ ಕುಂದ್ರ, ಮಾತಾಡ್ತೀನಿ ಇಲ್ಲಿ ಮಂದಿ ಜೋಡಿ ಮಾತಾಡುವಾಗ ಸುಮ್ ಕುಂದ್ರ.
ಸ್ವಲ್ಪ ಏನಾರ ರೀತಿ ರಿವಾಜ್ ಕಲ್ಸಿರಲ್ರಿ ಅವಂಗ.
ಇಲ್ಲ ಅಪ್ಪ, ನೀ ಅದನ್ನ ಬಿಡ. ಮತ್ತು ಆಕಿ ಪಿಂಕಿ ಅದಾಳಲ್ಲ, ಹಂಗ ಒಂದು ನಾಲ್ಕೈದು ಹುಡುಗರ ಜೋಡಿ ಅಡ್ಡಾಡ್ತಿದ್ದೇವಂತ.
ಹಾಂ ಹಾಂ, ಏನು ಹೇಳತ್ತೀರಿ ನೀವು?
2 ತಿಂಗ್ ಅದ 2 ತಿಂಗಳ ಹಿಂದೆ ಒಂದಿಬ್ಬರು ಜೋಡಿ ಓಡ್ ಹೋಗಿದ್ದಂತೆ. ಕರ್ ಮಂದಿ ಮಂದಿ ಅಂತಾರಪ್ಪ, ನಾ ಅನ್ನತ್ತಿಲ್ಲ, ನನಗೆ ಅದೆಲ್ಲ ಗೊತ್ತೂ ಇಲ್ಲ. ಅಂದ್ರಪ್ಪ ಮಂದಿ ಅಂದ್ರೆ ಅದನ್ನ ಹೇಳತ್ತೀನಿ ಅಷ್ಟೆ.
ಅಂದ್ರೆ ನಿಮ್ಮ ಲೆಕ್ಕದ ಕ್ಯಾರೆಕ್ಟರ್ ಬರೋಬ್ಬರ ಐತಿ ಅದು ಆಕೆ ಪಿಂಕಿದ.
ಇರ್ಬೋದಪ್ಪ, ನನಗೆ ಗೊತ್ತಿಲ್ಲ ಅದೆಲ್ಲ. ಮಂದಿ ಸುಮಾರು ಮಂದಿ ಮಂದಿ ಮಾತಾಡತಾರಪ್ಪ ಅಷ್ಟೆ.
ರೀಲ್ಸ್ ಮಾಡ್ತಾ ಆಕಿ, ರೀಲ್ಸ್ ಮೊಬೈಲ್ನಾಗ ರೀಲ್ಸ್
ಇಲ್ಲ, ಹುಡುಗಿ ಚಲೋ ನಿಂತಾಳ.
ಹಾಂ,
ಬರ್ತಾ ಆಕಿ, ಲಂಗ ದವನಿ ಅಂತ.
ಹಾಂ, ರೀಲ್ಸ್ ಮಾಡ್ತಾಳೆ ಬಿಡ್ರಿ, ನಾನು ನೋಡೇನೆ, ನಾನು ಪರ್ಮಿಷನ್ ಕೊಟ್ಟೆನ್ ರೀಲ್ಸ್ ಮಾಡಾಕ. ಮತ್ತೆ ಲಪ್ಪಡ ಗಿಪ್ಪಡ ಅನ್ನತ್ತೀರಿ ನೀವು. ಕಣ್ಣಾರ ನೋಡ್ರಿ ಏನು ಮೈಂದ ಅನ್ನತ್ತಾರ?
ಅದಪ್ಪ ನನಗೇನು ಗೊತ್ತಿಲ್ಲ. ಆಕಿ ನನ್ನ ಗೆಳತಿ ಸರೋಜ, ಆಚೆ ಕಡೆ ಕಾಶವ, ಈಚೆ ಕಡೆ ನೀಲವ, ಈಚೆ ಕಡೆ ಸುಮ್ಮವ ಅಂದ್ರಪ್ಪ. ಅದನ್ನ ನಾನು ನಿನ್ನ ಮುಂದೆ ಹೇಳತ್ತೆ.
ಅಂದ್ರೆ ಅವ್ರು ಅರತ್ತಾರ, ನೀವೇನು ನೋಡಿಲ್ಲ ನೀವು?
ಹೇ, ನನಗೆ ಗೊತ್ತಿಲ್ಲಪ್ಪ ಆಕಿ ಹೆಂಗದಾಳೇನು.
ಮತ್ತು ಈಗ ಖರೆ ಹೇಳ್ರಿ, ಮತ್ತೆ ಇನ್ನೂ ಮದುವೆ ಆಗಿಲ್ಲ.
ಏ ಇಲ್ಲ ಬಿಡ, ಇಲ್ಲ ಬಿಡ. ಅಂದ್ರೆ ಅವ್ರು ನೋಡ್ಯಾರಂತ, ಇವ್ರು ನೋಡ್ರಿ, ಇವ್ರು ನೋಡ್ಯಾರ ನಮ್ಗೆ ಹೇಳ್ತಾರಲ್ಲ, ಹಿಂಗೆ ಹಿಂಗೆ ಅದಾಳಪ್ಪ ಬ್ಯಾಡಪ್ಪ ಅಂತಾರ.
ಅದ ನನ್ನ. ಹಾಂ, ಹೌದು.
ನಾ ಈಗ ಮದ್ವೆ ಮಾಡ್ಕೊಳ್ಳೋ ಬ್ಯಾಡ್ರಕಿನ
ಅದು ನಿನ್ನ ಇಷ್ಟಪ್ಪ, ಮಾಡ್ಕೊಂತ ಹಳಗ್ ಬೀಳ್ತಾನ ಗೋಣಿ, ಯಾರೇನು ಮಾಡಕತ್ತಿಲ್ಲ. ಹಾಂ, ಅಂದ್ರೆ ಚಲೋ ಆಕೈತಿ ತಗೋ, ಮಾಡ್ಕೊ ಅಂತ ಹೇಳತ್ತೆ.
ಹಳ್ಳಕ್ಕೆ ಹೆಂಗೆ ಬೀಳು?
ಮಾಡ್ಕೊಲ್ ಗಪ್ಪ ಯವ್ವ.
ಇಲ್ಲ ಭಾಡ್ಯಾ, ಸುಮ್ಮನೆ
ಇವ್ರೇನು ಮದುವೆ ಆಗಾಕ ಕೊಡಂಗಿಲ್ಲ ನಮ್ಮನ ಕಾಲು ಕಟ್ ನಡಿ.
ಹೊರ ವಸ್ತು ನಮ್ಮ ಮನಿಗೆ
ಆಯ್ತು ಹೇಳ್ರಿ. ಅಂದಂಗೆ ಮುಂದಿನ ತಿಂಗಳದಾಗ ಐತ್ರಿ, 16ನೇ ತಾರೀಕು ಇಟ್ಟರಿ ಮದ್ವೆ.
ಒಂದ್ ತಿಂಗಳ ಅಡ್ವಾನ್ಸ್ ಬರ್ತೇವ್ರಿ ನಿಮ್ಮ ಮನಿಗೆ.
ಮತ್ತು ಅಡ್ವಾನ್ಸ್ ಏನು ಬರಾಕ್ ಹೋಗ್ಬೇಡ್ರಿ.
ಇಲ್ಲ.
ಸುಮ್ಮಿರ್ಲ. ಇಲ್ಲ ನಾ ಮದುವೆ ಆಟ ಕಳಿಸ್ತೇನೆ.
ಹಾಂ, ಆಮೇಲೆ ನೀವು ಒಬ್ಬರ ಬರ್ರಿ, ಬಜೆಟ್ ಕಡಿಮೆ ಐತೆ.
ಹಾ, ಯಾವ ಚಾ
ನಿಮ್ಮ ಮಗನ ಕರ್ಕೊಂಡ್ ಬರಾಕ್ ಹೋಗ್ಬೇಡ್ರಿ.
ಅಯ್ಯ, ಅದ ಹೆಂಗ?
ಮಾಡಾಕ ಬೇಡ.
ಚಾ ಬೇಡ ಖರೆ, ನಾವು ಚಾ ಕುಡ್ದು ಬಂದವ್ರಿ ಈಗ.
ಸುಮ್ಮನೆ ಕುಂಡ್ರಲ್ಲ ಭಾಡ್ಯನ ಮಗನ, ಸುಮ್ ಕುಂದ್ರ.
ಒಂದ್ ನೋಡ, ಮದ್ವಿ ಕೊರಿವಾರ ಅವ್ರ.
ನೀನು ತಗೋ, ನಿನ್ ಫೋನ್ ಐತಿಲ್ಲ, ರೀಲ್ಸ್ ನೋಡ್ಕೊಂಡು.
ನಾವು ಬಂದ್ರೆ ಊಟ ಎಲ್ಲ ಹೆಂಗ ಹಾಕ್ಬೇಕಾಗ್ತದೆ.
ಹಾಂ, ಆತಳಪ್ಪ.
ಹ್ಞೂ,
ಕಾರ್ಡ್ ಕೊಡ್ತೀರೇನು ಇಟ್ಕೊಂಡು ಕುಂಡಿರ್ತೀರಿ?
ತಪ್ಪಲ್ದ ಬರ್ರ ಮತ್ತು ಮದುವೆಗೆ.
ಹಾಂ, ಆಯ್ತು.
ಹ್ಞೂ,
ಯಪ್ಪ, ನೀ ಅಂದ ಕೆಲಸ ಏನು ಮಾಡ್ತೀಯ?
ಕೆಲಸ ನಂದು ನೌಕರಿ ಐತ್ರಿ, 30,000 ರೂಪಾಯಿ ಪಗಾರ ಬರ್ತೈತ್ರಿ ನಂಗೆ ತಿಂಗಳ.
ಯಪ್ಪ, 30,000 ಚಲೋ ಆತ್ ಬಿಡ.
ಹಾಂ
ಆಕಿ ಪಿಂಕಿ ಊರ್ ಲಪಡ ಮಾಡಿರು ಚಲೋ ಸುದ್ದಾಳ ಮೆಟ್ಟಿಗೆ ಹತ್ತಿ.
ಹಾಂ
ಅಂದ್ರೆ ಆಕಿ ಜೀವನ ಮೆಟ್ಟಿಗೆ ಹತ್ತಾಳಪ್ಪ.
ಹಾಂ, ಚಲೋ ಬಿಡ್ರಿ.
ಹಾಂ, ನೋಡು, ಕಲ್ಕೋರ್ ಹಲ್ಕಟ್ ಭಾಡ್ಯ ಕಲ್ಕೋ. ಅವ್ರ ಬಾಜು ಕುಂತ ಅವ್ರ ಬುದ್ಧಿಯರ್ ತಗೋ. ತಿಂಗಳಿಗೆ 30,000 ಅಂತ ಪಗಾರ, 30,000 ರೂಪಾಯಿ ಅಂತ ಆರಾಮ ಅವ್ರ ಅವ್ವ ಅಪ್ಪನ ರಾಜ ರಾಣಿ ನೋಡ್ಕೊಂಡ ನೋಡ್ಕೊತಾನ ಹುಡುಗ. ಇದ್ರ ಅಂತ ಮಕ್ಳು ಇರ್ಬೇಕು.
ಮೊನ್ನೆ ನೀನೇ ಹೇಳಾಕತ್ತಿಲ್ಲ, ಬಿಟ್ಟಿ ತಿರ್ಗಾಡ್ತಿದ್ದತ್ತ ನಿಮ್ಮ ಪೌನ್ಯಾರ ಮಗ.
ಅದ ಅವಾಗ ಸುಮ್ಮ ಇರ್ಲ, ಅವಾಗ ಸಣ್ಣವಿದ್ದ. ಈಗ ನೋಡ ಮದ್ವಿ ಮಾಡ್ಕೊಳತಾನ ವಾಪಸ್, ಜವಾಬ್ದಾರಿ ತಗೊಂಡನವ.
ಹಾಂ, ತಿಂಗಳ 30,000 ರೂಪಾಯಿ ಪಗಾರ ಬರ್ತೈತ ನನಗೆ.
ಹಾ ಮಾತಾಡ್ಬೇಡ, ಅವ್ರ ಮುಂದೆ ಮಾತಾಡ್ಬೇಡಂಗೆಲ್ಲ.
ಏನು ದೊಡ್ಡ 30,000.
ಅಂದಂಗ ನೀವು ಕುಂದ್ರಪ್ಪ ಮಾತಾಡ್ಕೊಂತ, ನಾ ಚಾ ಮಾಡ್ಕೊಂಬರ್ತೀನಿ.
ಏ ಚಾ ಬ್ಯಾಡ ಬಿಡ್ರಿಪ್ಪ.
ಏ ಚಾ ಏನು ಬ್ಯಾಡ್ರಿ, ಚಾ ಬ್ಯಾಡ್ರಿ ನಾವು.
ಚಾ ಮಾಡ್ಕೊಂಬರ್ತೀನಿ. ಇರ್ತು ಇರ್ಲಿ ಇರ್ಲಿ ತಗೋಪ್ಪ, ನಾ ಮಾಡ್ಕೊಂಬರ್ತೇನೆ.
ಏ ಬ್ಯಾಡ ಬ್ಯಾಡ ಬ್ಯಾಡ್ರಿ, ಚಾ ಬ್ಯಾಡ್ರಿ. ಏ ಬ್ಯಾಡ್ರಿ, ಚಾ ಬ್ಯಾಡ್ಕೊಂಡ್ರಿ.
ಅಯ್ಯ ಒಂದು ಎರಡು ಕಪ್ ಯಪ್ಪ, ಯಾರು ಅಯ್ಯ ಎರಡು ಕಪ್ ಮಾಡ್ಕೊಂಬರ್ತೀನಪ್ಪ.
ಏ ಬ್ಯಾಡ್ರಿ ಬ್ಯಾಡ್ರಿ. ಹಾಂ ಆಯ್ತು ಹೋಗ್ರಿ, ಮಾಡ್ಕೊಂಡ್ ಬರ್ರಿ.
ಯವ್ವ ನಾಲ್ಕಪ್ಪ ಬಿಸ್ಕಿಟ್ ಅದಾವ
ಏ ನಿನ್ನ ಮತ್ತೆ ನಿನ್ನ ತೊಗೊಂಡು ಹೊಡ್ರ ನಿನ್ನ ಸುಮ್ ಕುಂದ್ರಲ್ಲ. ಪೌನ್ಯಾರ ಮುಂದೆ ಅಸಹ್ಯ ಮಾಡಬೇಡ. ಅವ್ರಿಬ್ರು ಅದಾರ, ನಿನಗೊಂದು ಕಪ್ ತರ್ತಾರೆ, ಸುಮ್ ಕುಂದ್ರ. ಅವ್ರ ಮುಂದೆ ಇಟ್ಟಿಟ್ಟ ಕುಡಿ, ಮರ್ಯಾದೆ ತೆಗಿಬೇಡ.
ದೊಡ್ಡ.
ನಾಳೆ ಮದ್ವೆ ಕರ್ಕೊಂಡು ಹೋಗುದಿಲ್ಲ ನೋಡವ್ರ.
ಅಲ್ಲಲ್ಲಿ ಏನು ಬಿಟ್ಟು ಬಿಟ್ಟು ಮನ್ಯಾಗ ಬಿದ್ದಿರ್ತಂತ ಸಾಲಿಗದು ಹೋಗಿ ನೆಟ್ಟಂಗೆ ದುಡ್ದು ಸಾಲಿಗೆ ಹೋಗಿ ಹೋಗಿ ನೌಕರಿ ಅದು ಹತ್ತಿ ಅಂದ್ರೆ ಚಂದಂಗಿ ಕೆಲಸ ಸಿಗ್ತೈತಿ, ಪಗಾರ ಬರ್ತೈತಿ, ಆರಾಮ್ ಇರ್ತಿ.
ಸಿಗ್ತೈತಿ ಏನೋ ಮನ್ಯಾಗ ಬಿದ್ದೇನು
ಏನು ಮನ್ಯಾಗ ಬಿದ್ದಿರ್ತೆ, ರೀಲ್ಸ್ ನೋಡ್ಕೊತ ನೋಡ್ಕೊತ ಏನು ಮಾಡ್ತೆ ಗೊತ್ತಾಗಂಗಿಲ್ಲ, ತಿಳಿತೆ ಕಾನ್ ಬೆಳ್ದಂಗೆ ಬೆಳ್ದೆ ಗೊತ್ತಾಕೈತಿಲ್ಲ ನಿನಗೆ.
ಮದ್ವೆ ಆದ್ರೆ ನಾಲ್ಕು ಮಕ್ಕಳ ಹಿಡಿತಿ.
ಹಾಂ, ಮತ್ತೆ ಇಲ್ಲಿ ನಮಗೆ ಮಾತಾಡ್ತಾನೆ ಹೆಂಗೆ ಬೇಕಾದಂಗೆ.
ಹಾಂ, ಏನು ನಮ್ಗೆ ಬೈತಿಲ್ಲ ನೋಡ್ಲ.
ಹಾಂ,
ನಿನಗೆ ಎದಕ್ಕೆ ಬೇಕು? ಹಾ, ನಿನಗೆ ಎದಕ್ಕೆ ಬೇಕು?
ನನಗೆ ಎದಕ್ಕೆ ಬೇಕಂದ್ರೆ ಬುದ್ಧಿ ಮಾತು ಹೇಳಂದ್ರೆ ನಿಮ್ಮವ್ವ ಹೇಳಾತನ,
ನಾ ನೀ ದುಡ್ದಾಕೆ, ನೀ ದುಡ್ದಾಕೆ
ನಾ ದುಡ್ದು ಹಾಕೋದೇನು ನಿಮ್ಮವ್ವ ಹೇಳ ಅಂತಲೇ ಹೇಳಾತನ.
ಹಾಂ.
ಚಾ ಕುಡಿಯಾಕ ಬಂದಿರಲ್ಲ, ಈಗ ಬಿಟ್ಟಿದೆ.
ಬಿಟ್ಟು ಏನ ನಾವು ಮದುವೆ ಕಾರ್ಡ್ ಕೊಡಕ್ಕೆ ಬಂದು ಬ್ಯಾಡ ಬ್ಯಾಡ ಅಂದ್ರೆ ನಿಮ್ಮ ಅವ್ವ ಕೊಡತ್ತಾಳ ಚಾಯ್, ನಾವು ಕೊಡಂತಂದು ನಾವು ಬ್ಯಾಡ ಬ್ಯಾಡ ಅಂದಲ್ಲ.
ಊಟಕ್ಕೆ ನನಗೆ ಕರದೆ,
ನೀ ಬರಾಕ್ ಹೋಗ್ಬೇಡ ನೋಡಿ, ನಮ್ದು ಬಜೆಟ್ ಇಲ್ಲ ಮೊದ್ಲ.
ನಾ ಬರಾವ್ ನೋಡ.
ಏ ನೀ ಏ ಅಣ್ಣ ಕರ್ದಿಲ್ಲ ಅಂದ್ರೆ
ಹಾಂ,
ಕಾರ್ಡ್ ಬಂದೈತಿ ಮನಿಗೆ, ಬರಾವನ ನಾ ಬರಾವ್.
ಬರ್ತಾನ ಅವ.
ಏನು ಬರ್ತೆ ಏನು ಬರ್ತೆ, ನಿನ್ನ ಯಾವ್ದಾರ ಟ್ಯಾಕ್ಟರ್ ಡಬ್ಬ ಹಾಕಿ ಎಲ್ಲಾರ ಪಾರ್ಸಲ್ ಮಾಡಿಬಿಡ್ತೀನಿ ಸುಳ್ಳ, ತಲೆ ಕಡಿಸ್ಬೇಡ ನಂದ.
ನೋಡ ಬಂದೆ ಅಂದ್ರೆ ಇಲ್ಲಿ ಎಲ್ರಿ ನಮ್ಮ ಊರಿಗೆ ಬಂದೆ ಅಂದ್ರೆ
ಊರ ದಾಟಂಗಿಲ್ಲ ಮಕ್ಕಳ್ರ, ನಮ್ಮ ಹುಡುಗರು ಅದಾರ, ಗೋಟೆ ಆಡಕ್ಕಾರ, ಇಲ್ಲಿ ಕರ್ಕೊಂಡ ಬರ್ತಾನ ಅವ್ರನ್ನ.
ಏ ನಿಮ್ಮ ಹುಡುಗರು ಎಟ್ಟದಾರ?
ನೀ ನಿಮ್ಮನ್ನ ಗೋಟೆ ಆಡೋರು ಗೋಟೆನ
ಹಾಂ, ನೀ
ನಿಮ್ಮ ಗೋಟೆ
ತೆಗಿತಾವ ನಾವು.
ನಮ್ಮ ಸುದ್ದಿ ಬರ ಆ ಈಟದಿ ಎಟ್ ಮಾತಾಡ್ತಾನು ಬೆಳ್ದಾನ ಹಿಂಗ ಬುದ್ಧಿ ನೋಡ್ರಿ ಈಟೈತಿ
ಕಿತ್ತಾಡ್ತಾರ.
ಅದ ಅವ್ರ ಅವ ಹೇಳ್ತ ಬುದ್ಧಿ ಇಲ್ಲ ಅವಂಗ.
ತಲ್ಯಾಗ, ಈ ನಮ್ನಿ ತಲಿ ಐತಿ, ಈಟೆಲ್ಲ ಸಗಣಿನ ತುಂಬಿದ್ದೆ ಅದ್ರೊಳಗೆ.
ಹಾ,
ಹಾಂ,
ನಾನು ಬಿಟ್ಟಿ
ಯಾವ
ಇದು ಇದೇ ಇದೇ ಅನ್ಸಕತ್ತೆ ಆಗ್ತೈತೆ. ಇದು ಬಳದಾನ ಕಾನ್ಗತೆ ಬಳದಾನೋ ನೋಡಿದ ಹೊಟ್ಟು ಏನೈತಿ ನೋಡಿದ ಬಡದ ಬಾಯ ಹಾಕೋಬೇಕ ಮುಂದಿನವ್ರನ್ನ ಹಂಗೆ ಇರ್ಬೇಕ.
ನೋಡಿ ಹೆಂಗೆ ಹೆಂಗೆ ಬೆಳೀತು. ಹಾ,
ಇದೇನ ಹೆಂಗ್ಸರ್ಗತೆ ಯವ್ವ ಯವ್ವ ಅಂತೇಳಿ ಗೊತ್ತಾಗಂಗಿಲ್ಲ.
ಏ ಏ ಮಾಡ್ಕೋತ ಕೊತ್ತೆ.
ಬಡದ ಬ್ಯಾಗ್ ಹಾಕೋಬೇಕು. ಹಾ ಹಾ, ಬಡದ ಬ್ಯಾಗ್ ಹಾಕೋಬೇಕು. ಮಕ್ಕಳ್ರೆ ನಮ್ಮ ಮನಿಗೆ ಬಂದು ನಮಗ ಅವಾಜ್ ಹಾಕಿರಿ. ಇನ್ನೊಂದ್ಸಲ ಪೌನ್ಯಾರ್ದರ್ತ್ ಬಿಟ್ಟ ನಮ್ಮ ಮಕ್ಕಳ್ರ ಏನಾರ ಈ ಕಡೆ ಬಂದ್ರಿ ನಿಮ್ ನೋಡಕ್ಕೆ ನಿಮ್ಮನ್. ಯಾವ
ಹಾ ಬಂತಡಿ. ಅದಲ್ಲ ಒಂದು ಸ್ವಲ್ಪ ಲೇಟ್ ಆತ. ಅಯ್ ಪೌನ್ಯಾರೆಲ್ಲ ಹೋದ್ರಲ್ಲ?
ಅವ್ರಿಗೆ ಎಟ್ ಕರೆದು ಕುಂಡಿಸಿನ ಯಾವ ಚಾ ಬೇಡ, ಬಿಸಿಲಾಗ ಹೊಟ್ಯಾಗ ತ್ರಾಸ ಆಕೈತಿ ಹೋದ್ರ ಅವ್ರು.
ಅಯ್ಯ ಎರಡು ಕಪ್ ಮಾಡ್ಕೊಂಬರ್ಬಿಡು, ಒಂದು ಇನ್ನೊಂದು 5 ನಿಮಿಷ ನಿಂದಿರ್ಸ್ಬೇಕಿಲ್ಲ?
ಇರ್ಲ, ನಾನೇ ಕುಡಿತೀನಿ, ನಾ ಕುಡಿತೀನಿ.
ಹೌದಾ, ಆಯಿತು.
ಹಾಂ.